Guys, welcome back another video. Bigg Boss ನವರು ಇನ್ನೊಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಅದ್ರ ಏನಿದೆ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. ಸ್ವಲ್ಪ ಕಣ್ಣಿಗೆ ಪೆಟ್ಟಾಗಿರೋದ್ರಿಂದ ಸ್ಪೆಕ್ಟ್ ಹಾಕೊಂಡಿದ್ದೇನೆ, ಅನ್ಯತಾ ಭಾವಿಸ್ಬಿಡಿ ಯಾರು. ಸೊ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ. ನೋಡೋದಾದ್ರೆ ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಂದ್ರೆ ಈಗ ಫಿನಾಲೆ ಹತ್ರ ಬರ್ತಾ ಇರೋದ್ರಿಂದ ಸಖತ್ ಟಫ್ ಕಾಂಪಿಟೇಷನ್ ಆಗತ್ತೆ. ಸೊ ಹಾಗಾಗಿ ಬಿಗ್ ಬಾಸ್ನವರು ಹೇಳಿದ್ದಾರೆ, ಬಿಗ್ ಬಾಸ್ ಸರಣಿ ಟಾಸ್ಕ್ ಅನ್ನು ನೀಡುತ್ತಿದ್ದಾರೆ. ಗೆಲುವಿನ ಆಧಾರದ ಮೇಲೆ ಕೆಲವರು ಟಿಕೆಟ್ ಫಿನಾಲೆ ಟು ಟಾಸ್ಕ್ನಲ್ಲಿ ತಮ್ಮ ಸ್ಥಾನವನ್ನು ಖಾತರಿಪಡಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ಪಾಲ್ಗೊಳ್ಳುವ ಅವಕಾಶವನ್ನೇ ಕಳೆದುಕೊಳ್ಳುತ್ತಾರೆ ಅಂತ ಹೇಳ್ಕೊಂಡು, ಸೊ ಈ ತರ ಒಂದು ಅನೌನ್ಸ್ಮೆಂಟ್ ಮಾಡಿಕೊಂಡು ಒಂದು ರೀತಿಯ ಟಾಸ್ಕ್ ಅನ್ನು ನೀಡಿದ್ದಾರೆ. ಯಾವ ಟಾಸ್ಕ್, ಯಾವ ತರ ಟಾಸ್ಕ್ ಅಂತ ಹೇಳಿದ್ರೆ, ಒಂದು ಸರ್ಕಲ್ ಒಂದು ಸರ್ಕಲ್ ಹಾಕಿರ್ತಾರೆ. ಅಂದ್ರೆ ಒಂದು ಕಲರ್, ಎರಡು ಕಲರ್ ರಿಂಗಲ್ಲಿ ದಾರದಲ್ಲಿ ಸರ್ಕಲ್ ಹಾಕಿರ್ತಾರೆ. ಆವಾಗ ಅದರ ಮಧ್ಯದಲ್ಲಿ ಇಬ್ರು ಜೋಡಿಗಳಾಗಿ ಆಡಬೇಕು. ಅದು ಕಲರ್ ತುಂಬಿರುವಂತ ಒಂದು ಮಗ್ ಕೊಟ್ಟಿರ್ತಾರೆ, ಗುಲಾಬಿ ಕಲರ್ ಮತ್ತೆ ನೀಲಿ ಕಲರ್. ಅದು ನೀರು ತುಂಬಿ ಇಟ್ಕೊಂಡು ಒಬ್ಬರಿಂದ ಸೊಂಟಕ್ಕೆ ಇನ್ನೊಂದು ಸೊಂಟ, ಮತ್ತೊಬ್ಬರ ಸೊಂಟಕ್ಕೆ ಒಂದು ಪಟ್ಟಿ ತರ ಕಟ್ತಾರೆ. ಅದು ಕಟ್ಕೊಂಡು ಇದು ಹತ್ತಿ ತುಂಬಿದ ಒಂದು ಕೋಲಿಂದ ಅಪೋಸಿಟ್ ಹೊಡೆಯುವಂಥದ್ದು, ಅಂದ್ರೆ ಆ ನೀರನ್ನ ಬೀಳಿಸ್ಬೇಕು. ಅದರಲ್ಲಿ ಯಾರು ಲಾಸ್ಟ್ ತನಕ ಇಟ್ಕೊಳ್ತಾರೆ ಅವರು ಆ ಟಾಸ್ಕಲ್ಲಿ ವಿನ್ ಅಂತ ಹೇಳಿ. ಸೊ ಇದರಲ್ಲಿ ಯಾರ್ಯಾರು ಆಟ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತ್ರಿವಿಕ್ರಮ್ ಮತ್ತೆ ಮಂಜು ಅವರು ಆಟ ಆಡ್ತಾ ಇದ್ದಾರೆ. ಇನ್ನು ಗೌತಮಿ ಮತ್ತು ಭವ್ಯ ಅವರು ಆಟ ಆಡ್ತಾ ಇದ್ದಾರೆ. ಇನ್ನು ಹನುಮಂತ ಮತ್ತೆ ಧನರಾಜು, ಚೈತ್ರ ಮತ್ತೆ ಮೋಕ್ಷಿತಾ ಅವರು. ರಜತ್ ಅವರು ಕ್ಯಾಪ್ಟನ್ ಆಗಿದ್ದಾರೆ ಹಾಗೂ ಉಸ್ತುವಾರಿ ಅವರೇ ವಹಿಸಿದ್ದಾರೆ. ಸೊ ಇದು ಟಾಸ್ಕ್ ನಡೀತಾ ಇದೆ. ಸೊ ಇದರ ಮಧ್ಯದಲ್ಲಿ ತ್ರಿವಿಕ್ರಮ್ ಮತ್ತೆ ಮಂಜು ಅವ್ರದ್ದು ಸ್ವಲ್ಪ ಜಗಳ ಆಗತ್ತೆ. ಅಂದ್ರೆ ಸ್ವಲ್ಪ ಮಟ್ಟಿಗೆ, ಅಂದ್ರೆ ಅವ್ರು ಹೊಡಿತಾರೆ, ಎಳ್ದಾಡುವಂಗಿಲ್ಲ ಅಂತ ಹೇಳ್ತಾರೆ ಮಂಜು ಅವರು. ನೀವು ಎಳ್ದಾಡಿದ್ದು ಅಂತ ಹೇಳಿದ್ ಇವರು ತ್ರಿವಿಕ್ರಮ್ ಅವರು ಹೇಳ್ತಾರೆ. ಸೊ ಹೊಡಿತಾ ಇರ್ಬೇಕಾದ್ರೆ ಎಳೆಯುವಂಗಿಲ್ಲ ಗುರು, ನಾ ಏನ್ ಮಾಡ್ದೆ ಅಂತ ಹೇಳಿ ಮಂಜು ಅವ್ರು ಕೇಳ್ತಾರೆ. ಕಡೆಗೆ ರಜತ್ ಅವ್ರು ಹೇಳ್ತಾರೆ, ನೀನ್ ಆಡಪ್ಪ, ನೀನು ಹೊಡಿಯಪ್ಪ, ನಿನ್ಗೆ ಯಾರು ಬೇಡ ಅಂದ್ರು ಅಂತ ಹೇಳ್ಕೊಂಡು. ಸೊ ಈ ಸಲ ಸಖತ್ತಾಗಿದೆ. ಒಟ್ಟಿನಲ್ಲಿ ಯಾರಿಗೆ ಯಾವ ಸ್ಥಾನ ಖಾತ್ರಿ ಅಂತ ಹೇಳೋದು ಮತ್ತೆ ಯಾರು ಹೊರಗಿರ್ತಾರೆ ಅನ್ನೋದು ನೋಡಬೇಕಾಗಿದೆ ಇವತ್ತಿನ ಸಂಚಿಕೆಯಲ್ಲಿ. ಗಾಯ್ಸ್, ಇದಿಷ್ಟು ಒಂದು ಈಗ ಬಿಟ್ಟಿರುವಂಥ ಪ್ರೋಮೋದೊಂದು ಅಪ್ಡೇಟ್ ಆಗಿತ್ತು. ಸೊ ಗಾಯ್ಸ್, ನಿಮಗೆ ಯಾರು ಟಿಕೆಟ್ ಫಿನಾಲೆ ಹೋಗಬೇಕು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಗಾಯ್ಸ್, ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ರಿಪೀಟ್ ಬಂದು, ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. Love you guys.